Guys, ನಮ್ಮ ಪ್ರಥಮ ಒಂದು ವಾರ ಆದ್ಮೇಲೆ ಜಿಮ್ಮಿಗೆ ಬಂದಾನೆ. ಪ್ರಥಮ್, ಹೇಗೆ ಅನ್ನಿಸ್ತಿದೆ ಒಂದು ವಾರ ಬಿಟ್ಟು ಜಿಮ್ಮಿಗೆ ಬರ್ತಿದ್ದೀರಲ್ಲ?
ಯಾರು ನಾನ ನೀನ?
ಆ
ಯಾರು ನಾನ ನೀನ?
ನೀನು ನೀರು ಕುಡಿಯೋದನ್ನ ಇದ್ ಇದ್ರಲ್ಲಿ ತೋರಿಸ್ತೀನಿ, ಫಿಲ್ಮಿ ಶಾರ್ಟ್. ಕುಡಿ ಕುಡಿ ಹೇಳ್ತೀನಿ. ಹುಷಾರು, ಆಮೇಲೆ ಅವಳ ಮೇಲೆ ಹುಗ್ಗಿದ್ದಿ ಆಮೇಲೆ. ಗೈಸ್, ಇವತ್ತಿನ ವರ್ಕೌಟ್ ಮುಗೀತು ಗೈಸ್. ಬನ್ನಿ ಮನೆ ಕಡೆಗೆ ಹೋಗೋಣ. ನಮ್ಮ ಪ್ರಥಮಿನ ವರ್ಕೌಟ್ ಇನ್ನ ಮುಗ್ದಿಲ್ಲ ಅನ್ಸುತ್ತೆ. ಅವನು ಏನಕ್ಕಂದ್ರೆ ಅವ್ನು ಸ್ವಲ್ಪ ಲೇಟಾಗಿ ಬೇರೆ ಬನ್ನ. ಚಲೋ, ನಾವು ಹೋಗೋಣ. ಸರಿ ಪ್ರಥಮ್, ಬರೋಣ. Bye bye bro, Shivamogga bro, bye. ನಮ್ ಚಾರ್ಲಿ ಕನ್ನಡ ಹಳೇ ಸಾಂಗ್ ಕೇಳ್ಕೊಂಡು ಹೆಂಗೆ ವಾಕ್ ಮಾಡ್ತಾನೆ ನೋಡಿ ಇಲ್ಲಿ. ಚಾರ್ಲಿ ವಾಕು ಚಾರ್ಲಿ ಕೊಂಡು ಹಂಗೆ ಅಂಗಡಿ ಕಡೆಗೆ ಹೋಗಿ ಒಂದ್ ಮೂರ್ ಪಚ್ಚಬಾಳೆಹಣ್ಣು ತಂದೆ ಗುರು. ಇಲ್ಲಿ ನಮ್ಮ ಮನೆ ಹತ್ರ ಬೀದಿ ನಾಯಿಗಳು ಬೇರೆ ಇದ್ವಾ. ನಾನು ಕರೆಕ್ಟಾಗಿ ಇಲ್ಲಿ ಗೇಟ್ ಹತ್ರ ಬಂದೆ, ಅವ್ವ ಇಲ್ಲಿ ಗೇಟ್ ಹತ್ರ ಬಂದ್ವು. ನಾನು ಸರಿ ಪಾಪ ಬಾಳೆಹಣ್ಣಾರು ತಿಂತವೆ ಅಂತೇಳಿ ಬಾಳೆಹಣ್ಣು ಹಾಕಿದ್ದೀನಿ. ನೋಡಿ ಇಲ್ಲಿ ಬಾಳೆಹಣ್ಣು ತಿನ್ಲೇ ಇಲ್ಲ. ಎಲ್ಲ ನಾಯಿ ನಮ್ಮ ಚಾರ್ಲಿ ತರ ಇರಲ್ಲ. ನಮ್ಮ ಚಾರ್ಲಿ ಆದ್ರೆ ಬಾಳೆಹಣ್ಣನ್ನ ಇಷ್ಟ ಇಷ್ಟಪಟ್ಟು ತಿಂತಾನೆ. ಪಪ್ಪ, ಇದು ತುಂಬಿಸ್ಬೇಕಿತ್ತಿದು ಏರ್ ಕಂಪ್ರೆಷರ್ ಮಷೀನ್, ಸೈಕಲಿಗೆ ಸ್ವಲ್ಪ ಏರ್ ಹೊಡಿಯಕ್ಕೆ.
ಹಿಡಿಬೋದು, ಸೈಕಲ್ ಹಿಡಿಬೋದು.
ಈಗ ಈಗ ಹೊಡಿ ಹೊಡಿಬೋದಾ ಗೈಸ್? ಆಕ್ಚುಲಿ ನನ್ನ ಸೈಕಲಲ್ಲಿ ಏರು ಸ್ವಲ್ಪ ಕಡಿಮೆ ಆಗೈತೆ ನೋಡಿ ಇಲ್ಲಿ. ಓಡ್ಸಿಲ್ವಲ್ಲ, ಸುಮಾರು ದಿನ ಬೇರೆ ಆಗಿತ್ತು. Hey guys, welcome back to new vlog guys. ಸುಮಾರು ದಿನದ ನಂತರ ಡೈಲಿ ಹಿಂಗೆ ಬಿಟ್ಟು ಬಿಟ್ಟು ವ್ಲಾಗ್ ಮಾಡ್ಬೇಕಿದ್ರೆ ಒಂದು ಮಾತು ಹೇಳ್ತಾನೆ ಇರ್ತಿರ್ತೀನಿ. ಏನಂತ ಅಂದ್ರೆ, ಗುರು ಇನ್ಮೇಲಿಂದ ವ್ಲಾಗ್ಸ್ ಕಂಟಿನ್ಯೂಸ್ ಅಪ್ಲೋಡ್ ಮಾಡ್ತೀನಿ, ಇನ್ಮೇಲಿಂದ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ತೀನಿ ಅಂತ. ಬಟ್ ಈ ವ್ಲಾಗಲ್ಲಿ ನಾನು ಹಂಗೇನು ಹೇಳಲ್ಲ ಗೈಸ್. ಏನಕ್ಕಂದ್ರೆ ಗೊತ್ತಾಯ್ತು ಯಾವುದು ಹೆಂಗೆ ಅಂತ, ಕಾಲೇಜು ಆಗಲ್ಲ. ಸೊ ಈಗ ಏನಾಗಿದೆ ಅಂದ್ರೆ, ಈಗ ಮದ್ವೆ ಬೇರೆ ಐತೆ ಗುರು. ಅಂದ್ರೆ ನಂದಲ್ಲ, ನಮ್ಮ ನೆಂಟ್ರದು. ಅಲ್ಲಿ ಎಲ್ಲಿ ಕೆ ಆರ್ ಪೇಟೆ ಹತ್ರ ಇರೋದದು ಮದ್ವೆ. ನಾನ್ ಬರಲ್ಲ ಅಂದ್ರು ನಮ್ಮ ಮನೇಲಿ ಫೋರ್ಸ್ ಮಾಡ್ತವ್ರೆ, ಬಾ ಬಾ ಮುಚ್ಕೊಂಡ್ ಬಾ, ಫಸ್ಟ್ ನೆಂಟ್ರು ಮದ್ವೆಗೆ ಹೋಗ್ದಲೆ ಇನ್ನ ಯಾರ್ ಮದ್ವೆಗೆ ಹೋಗ್ತೀಯ, ಹಂಗೆ ಹಿಂಗೆ ಅಂತ. ಸರಿ ಆಯ್ತು ಅನ್ಬಿಟ್ಟು ಈಗ ರೆಡಿ ಆಗ್ಬೇಕು ಗೈಸ್. ಈಗ ಚಲೋ, ನಮ್ಮಪ್ಪ ಬೇರೆ ವಾಕ್ ಬೇರೆ ಮಾಡ್ತಿದ್ರಾ, ಅವ್ರು ವಾಕ್ ಮಾಡ್ತಿರೋದ್ಕೆ ಬಾ ಈಗ ನೀನೇ ಕಾರ್ ಒರ್ಸು ಅಂತ ಬೇರೆ ನನ್ನ ಕೈಲೇ ಈಗ ಒರೆಸ್ತಾ ಇದ್ರು ಗೈಸ್. ಸ್ವಲ್ಪ ಸಮಯದ ನಂತರ ಸ್ನಾನ ಎಲ್ಲ ಮಾಡ್ಕೊಂಡು ಈಗ ಮದ್ವೆ ಕಡೆಗೆ ಈಗ ರೆಡಿ ಆಗಿದ್ದೀವಿ ಗೈಸ್. ಎಲ್ಲಿ ಫಸ್ಟ್ ನನ್ನ ತೋರ್ಸು.
ಬಾ.
ಅಪ್ಪ ನೋಡಿ ಕಾಣಿಸೋದಲ್ದಲೆ ಅಣ್ಣಂದು ಸಿಗರೇಟ್ ಸೇದನ.
ಹೊರಡಕ್ಕಿಂತ ಮುಂಚೆ ನಮ್ಮಪ್ಪ ಮತ್ತೆ ದೊಡ್ಡಪ್ಪ ನೋಡಿಲ್ಲಿ ದಮ್ ಹೊಡಿತವ್ರಪ್ಪ.
ಅಲ್ಲಿ ತನಕನೂ ಇನ್ನು ಮತ್ತೆ ನಿಲ್ಸೋದು ಬೇಡ ಅಂತ ಮಗನೇ.
ಓ ಹಂಗೆ ನಾನ್ ಸ್ಟಾಪು.
ಹ್ಞೂ, ನಾನ್ ಸ್ಟಾಪ್.
ಇದು ಫುಲ್ ಡೋರ್ ತೆಗಿಲ್ಲ ಅತ್ಲಾಗಿ ಶೆಡ್ ಡೋರು. ಜುನ್ಜೈನ್ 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 ಜುನ್ಜೈನ್.
ರಾಜ ಇದೇ ರೋಡು ಸಾಲಿಗ್ರಾಮಕ್ಕೆ, ಮಿರ್ಲೆ ಸಾಲಿಗ್ರಾಮ ಎಲ್ಲ.
ಗೈಸ್, ಸ್ವಲ್ಪ ಸಮಯದ ನಂತರ ಮದುವೆ ಮನೆ ಕಡೆಗೆ ರೀಚ್ ಆದ್ವಿ. ಅಲ್ಲಿ ಕೆ ಆರ್ ಪೇಟೆ ಹತ್ರ ಸಾಲಿಗ್ರಾಮ ಊರು ಹೆಸರು. ಮದುವೆ ಮನೇಲಂತೂ ವಿಡಿಯೋ ಮಾಡ್ಕೊಂಡು ಕ್ಲೀನಾಗಿ ಮಾತಾಡೋಕ್ಕಂತೂ ಆಗ್ತಿರ್ಲಿಲ್ಲ. ಏನಕ್ಕಂದ್ರೆ ಫುಲ್ಲು ಸೌಂಡು ಗುರು, ಅಷ್ಟು ಜನ ಬೇರೆ ಇದ್ರಲ್ಲ, ಅದಕ್ಕೆ ಜಾಸ್ತಿ ಏನು ಮಾತಾಡಿಲ್ಲ. ಯೋಗೇಶಣ್ಣ
ಬಹಳ ಖುಷಿ ಆಯ್ತು ನೀನು ಬಂದಿದ್ದು. ಏ thanks ಅಪ್ಪ.
ಇರ್ಲಿ ಇರ್ಲಿ ಬಿಡಿ.
ಹಾ, ಎಷ್ಟು ಚೇಂಜ್ ಮಾಡಿದ್ಯಾ?
ಕಂಗ್ರಾಚುಲೇಷನ್. ಓ ಈಗ ಕಟ್ ಮಾಡಿಸ್ದೆ ಈಗ ಜುಟ್ಟು.
ಹೌದಾ ಅಮ್ಮ?
ಟವಲ್ ಏನಂತೆ ಇಲ್ಲ ಮಡಿಕ ಮಡಿಕ ಹಾಕಿದ್ರೆ. ಗೈಸ್, ಇಲ್ಲಿ ನೀವು ಈ ಅಜ್ಜಿನ ನೀವು ನೋಡ್ತಿದ್ದೀರಲ್ಲ, ಇದು ಯಾರು ಗೊತ್ತಾ ಗೈಸ್? ನಮ್ಮಪ್ಪನ ಅಪ್ಪನ ತಂಗಿ. ಎಲ್ರನ್ನೂ ಮಾತಾಡ್ಸ್ಕೊಂಡು ಆಮೇಲೆ ಡೈರೆಕ್ಟು ಊಟ ಮಾಡೋಣ ಅಂತ ಹೋದ್ವಿ. ಊಟ ಎಲ್ಲ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟು ಫೋಟೋಗೆ ಅಂತ ಹೋದ್ವಿ. ಫೋಟೋ ಎಲ್ಲ ತೆಗೆಸ್ಕೊಂಡಾದ್ಮೇಲೆ ನಾವು ಮನೆ ಕಡೆಗೆ ಹೊರಟ್ವಿ. ಯೋಗೇಶ್ ಅಣ್ಣ, congratulations, happy married life.
ಹಾಂ, thanks ಅಪ್ಪ, thank you.
ಹಾ ಓಕೆ,
ನೀವು ಬಂದಿದ್ದೆ ನಂಗೆ ಖುಷಿ. ಆ ಹ್ಞೂ ಅಪ್ಪ, ನಾನೇ ಸಪೋರ್ಟ್ ಮಾಡೋದು ನೋಡಿ.
ಫ್ರೀ ಆದ್ಮೇಲೆ ಬ್ಲಾಗ್ ನೋಡಿ.
ಅಯ್ಯೋ.
ಸರಿ, ಓಕೆ.
ಎಲ್ಲ ಮದುವೆ ಮುಗಿಸ್ಕೊಂಡು ಊಟ ಮಾಡಿ ಮೀಟಿಂಗ್ ಮಾಡಿ ನಾಲ್ಕು ಜನ ಇದ್ದಾರೆ, ಐದು ಜನ ಆದ್ರು.
ಇದಾಕಪ್ಪ ಚಾನಲ್ಲ ಚಾನಲ್ಗೆ.
ಇದ್ರಲ್ಲಿ ಬರಲ್ಲ ದೊಡ್ಡ, ಕಾರಲ್ಲಿ ಬರಲ್ಲ.
ಅಲ್ಲ, ಹಾಗೆಲ್ಲ ತಿಕ್ಕಂಗಲ್ಲ ಅವರೆಲ್ಲ.
ಅದು ನಾಳೆ ನಾಳೆ ಆಗ್ತಾರೆ.
ಹಾ ಹ್ಞೂ, ಅದು ನಾಳೆ ನಾಳೆ ಈಗ ರೆಕಾರ್ಡ್ ಮಾಡ್ಕೊಂಡಲ್ಲ, ಅದು ಎಡಿಟ್ ಮಾಡಿ ನಾಳೆ ಹಾಕ್ತೀನಿ ಬೆಳಗ್ಗೆ.
ಮೊಗ್ಲಿ ಅಣ್ಣ ನೆನ್ನೆನೆ ಬಂದಿದ್ರಿ ಅಲ್ವಾ ನೀವು?
ಹಾಂ, ನಿನ್ನೆ ಇವ್ರು ನಿನ್ನೆನೆ ಬಂದಿದ್ರು.
ಹ್ಮ್.
ಎಷ್ಟೊತ್ತಿಗೆ ಬಂದೆ ಬಾ ಇಲ್ಲಿಗೆ?
ನಾನು ನಿನ್ನೆನೇ ಬಂದೆ.
ಹೌದು, ಎಷ್ಟೊತ್ತಿಗೆ ಬಂದೆ?
ಬಂದೆ ಐದೂವರೆಗೆ ಇಲ್ಲಿ ಬಂದೆ. ಆಮೇಲೆ ಮುತ್ತೇಳನು ಫ್ರೆಂಡೇ ಆ ಹುಡುಗ, ಇವ್ರ ಅವರ ಚಿಕ್ಕ ಮಾವ, ಸೋದರ ಮಾವ ಆ ಹುಡುಗಿಯ.
ಹೌದಾ? ಹಾಂ.
ಓ ಸಟ್ರೆ ಇಲ್ಲಿ ಬಂದ್ಬಿಟ್ಟಿದ್ದೀರಿ ಅಂತ ಅದೇ ಫೋನ್ ಮಾಡಿದೆ ನಿನಗೆ ಸಹ ಇಲ್ಲಿ ಅಂತ ಹೇಳಿದೆ.
ಇವ್ರು ಯಾರು ಅಂದ್ರೆ ನಮ್ಮ ದೊಡ್ಡದಕ್ಕೆ ಯಜಮಾನ್ರು, ಸಕಲೇಶ್ಪುರ
ಬನ್ನಿ ಬನ್ನಿ ಅಂತ ಹೋಗಿ ಆಗ ಕಾಫಿ ಪೂರ್ವ ತಗೊಂಡು ಮಾಡಿಸ್ ಆ ಛತ್ರಕ್ಕೆ ಯಾರು
ಫುಲ್ ಫೇಮಸ್
ಜಾತ್ರೆಯಲ್ಲಿ.
ಬಂದಿದ್ದೀರಾ?
ಸಕಲೇಶ್ಪುರಕ್ಕೆ ಫೇಮಸ್ ಅಲ್ವಾ ಮೊಗ್ಲಿ ಮಾಮ?
ಹಾ,
ಸಕಲೇಶ್ಪುರಕ್ಕೆ ಫೇಮಸ್ ತಾನೆ ನೀವು?
ಯಾರು
ನೀವು
ಏ, ಇಡೀ ನಮ್ಮವ್ರ ಸಂಘ, ನಮ್ಮವ್ರ ಸಂಘಕ್ಕೆ ಫೇಮಸ್ ಕಣಪ್ಪ.
ಕೋಟ್ ಕಟ್ತಾ ಇದ್ದಾರೆ ನಮ್ಮ ಕಡೆ.
ಮನೆಗೆ ಅಂತೂ ರೀಚ್ ಆದವು ಗೈಸ್. ಇವಾಗ ನೋಡಿ ನಮ್ಮಮ್ಮಂಗೆ ಹೆಂಗೆ ಸಿಟ್ಟು ಬರಿಸ್ತೀನಿ ಅಂತ. ಗೈಸ್, ನಮ್ಮಮ್ಮ ಎಷ್ಟೋ ದಿನದಿಂದ ಪಪ್ಪಾಯ ಹಣ್ಣು ಫ್ರಿಡ್ಜ್ ಅಲ್ಲಿ ಇಟ್ಟಿದ್ರು.
ಏಯ್, ಇವತ್ತು ಬೆಳಗ್ಗೆ ಕಟ್ ಮಾಡಿರೋದು.
ಫ್ರಿಡ್ಜ್ ಅಲ್ಲಿ ಹಿಂಗೆ ಫುಲ್ಲು ಪ್ಯಾಕ್ ಮಾಡಿ ಇಟ್ಟವ್ರೆ ಗೈಸ್. ಅದಕ್ಕೆ ಹಿಂಗೆ ಫ್ರೆಶ್ ಆಗೈತೆ ಸುಮಾರು ದಿನದ ಹಣ್ಣು.
ನಿಂಗೆ ಯಾತ್ರ ಹೊಡಿಬೇಕು ಹೇಳು.
ಗೈಸ್, ನಾನು ನಮ್ಮಮ್ಮ ಇವಾಗ ಇಲ್ಲಿ ಸಂತೆ ಕಡೆಗೆ ಈಗ ಬಂದಿದೀವಿ ಗೈಸ್. ನಮ್ಮಮ್ಮ ಅಲ್ಲಿ ಮುಂದೆ ಅವ್ರೆ, ಇಲ್ಲ ಅವ್ರೆ. ಶುಂಠಿ ಶುಂಠಿ ಅನ್ನೋದು ಈಗ ತಗತ್ತವ್ರ. ಈಗ ಇವಾಗ ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಗೊಂಡು ಇಲ್ಲಿ ಇಟ್ಟವ್ರೆ. ಇವತ್ತು ಮಂಗಳವಾರ ಆಗಿರೋದ್ರಿಂದ ನಮ್ಮ ಹಾಸನಲ್ಲಿ ಸಂತೆ, ಅದಕ್ಕೆ ಈ ರೋಡು ಫುಲ್ ಸ್ವಲ್ಪ ಟ್ರಾಫಿಕ್, ಜನರು ಜಾಸ್ತಿ. ತರಕಾರಿ ಎಲ್ಲ ತಗೊಳಕ್ ಬಂದವರಲ್ಲ.
ಕಾಯಿ ಕುಯ್ಯಕ್ಕೆ ಕೆಲಸ ನೂರೈವತ್ತು ಮಾಡ್ತೀನಿ ಕಣಪ್ಪ.
ಹೆಂಗೆ ಆಂಟಿ ಕೆಜಿ? ನೂರೈವತ್ತು. ಗೈಸ್, ಸಂತೆಗೆ ಹೋಗಿ ನಮ್ಮಮ್ಮ ಎಲ್ಲ ತರಕಾರಿ ಎಲ್ಲ ತಗ ತರಕಾರಿನೇ ತಗೊಂಡ. ಹಾ,
ಹ್ಮ್ ಅಲ್ಲಿ ತರಕಾರಿ ಇದ್ರೊಳಗೆ ಇತ್ತಲ್ಲ,
ಇದ್ರ ಇದ್ರ ಒಳಗಡೆ ಇರೋದು ಬರೀ ಟೊಮೊಟೊ, ಇದು ಗೆಣಸು, ಅದು ಬಿಡು. ನಾನು ನಾನು ಹೇಳ್ತಿರೋ ತರಕಾರಿ ಕಣಮ್ಮ, ಟೊಮೊ ಟೊಮೊಟೊ ತರಕಾರಿ ಅಲ್ಲ, ಅದು ಹಣ್ಣು ಗೊತ್ತಾ. ಕೈ ಜೊತೆಗೆ ಮಾವಿನ ಹಣ್ಣು ತಗೊಂಡ್ರು. ಎಷ್ಟು ಕೆ ಜಿ ತಗೊಂಡಮ್ಮ?
ಮಾವಿನ ಮೂರು
ಹಾಂ, ಮೂರು ಕೆ ಜಿ ಹಿಡ್ಕ.
ಕಂಬರಕ್ಕಾಗಲಿಲ್ಲ ಇಲ್ಲ.
ಜೊತೆಗೆ ಹಲ್ಸಿನ ಹಣ್ಣು ತಗೊಂಡು ಬಂದವ್ರೆ ಗೈಸ್. ಹಲ್ಸ್ ಹಲ್ಸಿನ ಹಣ್ಣು, ಹ್ಞೂ ಹಲ್ಸಿನ ಹಣ್ಣು ಗೈಸ್. ನಮ್ಮ ಮನೆದು ಮರ ಇತ್ತಲ್ಲ, ಅದು ಫುಲ್ಲು ಕಡ್ದಾಕಿದ್ವಿ. ಅದು ವ್ಲಾಗಲ್ಲಿ ನೀವು ನೋಡೇ ಇರ್ತೀರ. ಏನಕ್ಕಂದ್ರೆ ಅಲ್ಲಿ ಸುಮ್ಮನೆ ವಯರ್ಗೆಲ್ಲ ಟಚ್ ಆಗೋದು. ಮತ್ತೀಗ ರೀಸೆಂಟಾಗಿ ನಮ್ಮಮ್ಮ ಇಲ್ಲಿ ಒಂದು ಎರಡು ಹಲ್ಸಿನ ಗಿಡ ಇಲ್ಲಿ ನೆಟ್ಟವ್ರೆ. ಅದು ಇನ್ನ ಯಾವಾಗ ಬಿಡುತ್ತೋ ಹಣ್ಣು ಕೊಡುತ್ತೋ ಗೊತ್ತಿಲ್ಲ ಮಾತ್ರ. ಗೈಸ್, ಹಲ್ಸಿನ ಹಣ್ಣು ಹಣ್ಣಾಗಿದ್ಯಾ ಕಾಯಾಗಿದ್ಯಾ ಅದು ಹೆಂಗೆ ಚೆಕ್ ಮಾಡೋದು ನಿಮಗೆ ಗೊತ್ತಾ? ಕಮೆಂಟ್ ಮಾಡಿ. ಹಿಂಗೆ ಹೊಡಿತಾರೆ, ಸೌಂಡ್ ಕೇಳ್ಕೊತಾರೆ, ಸೆಲೆಕ್ಟ್ ಮಾಡ್ತಾರೆ. ಗೈಸ್, ಬರ್ತಾ ಈ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ಕವರು ನೋಡಿ ಇಲ್ಲಿ ಸೈಡಲ್ಲಿ ಹಿಂಗೆ ಹರಿದೋಗಿದೆ. ಓ ಓ ಅಮ್ಮ ತಗೈದ್ ಬೇಗ ಜೋಡ್ಸ್ಕೊಬಿಡಿ ಇದು. ತಗ ಇದು ಹರಿದೋಗ್ತೈತೆ ಇದು ಕವರ್
ಇಲ್ಲಿಡ ಇಲ್ಲಿಡ ಇಲ್ಲಿಡ.
ಎಲ್ಲ. ಮಾವಿನ ಹಣ್ಣು ಗೈಸ್, ಇದು ಮಾವಿನ ಹಣ್ಣು ಯಾಕ ನಮ್ಮಮ್ಮ ಸ್ವಲ್ಪ ಹುಳಿ ಐತೆ ಅಂತ ಹೇಳ್ತವ್ರೆ. ನಂಗೂ ಹಂಗೆ ಅನ್ನಿಸ್ತೈತಪ್ಪ ಇದು ಮಾವಿನ ಹಣ್ಣು ನೋಡಿ. ಪೌಡ್ರನ್ನು ಅದನ್ನ ಹಣ್ಣಾಗಿರಲ್ಲ, ಸುಮ್ಮನೆ ಕಿತ್ಕೊಂಡು ಪೌಡ್ರ ಹಣ್ಣು ಮಾಡಿರ್ತಾರೆ. ಹುಳಿ ಇದ್ರೆ ಏನೂ ಮಾಡಂಗಿಲ್ಲ, ಜ್ಯೂಸ್ ಮಾಡ್ಕೊಂಡು ಕುಡಿಯೋದಷ್ಟೇ. ನೋಡಿ ಇಲ್ಲಿ ಇಲ್ಲೊಂದು ಬೆಳ್ಳುಳ್ಳಿ ಬಿದ್ದೈತೆ. ಗೈಸ್, ನಮ್ಮಮ್ಮ ಈಗ ಹಾಲು ಮಾಡಿ ಕೊಟ್ಟವ್ರೆ. ಇದು ನಾರ್ಮಲ್ ಹಾಲಲ್ಲ, ಬೆಲ್ಲದಲ್ಲಿ ಮಾಡಿರೋ ಹಾಲು. ಹೆಂಗೈತೆ ಗೊತ್ತಾ? ತಣ್ಣಗೈತೆ ಮಾತ್ರ, ಸಕ್ಕದಾಗೈತೆ ಮಾತ್ರ. ಸಕ್ಕರೆನೂ ಹಾಕಿಲ್ಲ ತಾನೆ, ಬರೀ ಬೆಲ್ಲ. ಕ್ರೇಜಿ ಗೈಸ್, ನಮ್ಮಮ್ಮ ಹಲ್ಸಿನ ಹಣ್ಣು ಕಟ್ ಮಾಡಿ ಕುಯ್ದು ಇಲ್ಲಿ ಪ್ಲೇಟಿಗೆ ಸಪ್ರೇಟ್ ಮಾಡಿ ಕೊಟ್ಟಾರೆ ಗೈಸ್. ಅದು ನಮ್ಮಮ್ಮ ಈ ಹಣ್ಣಿಗೆ ಫುಲ್ಲು ಬಾರ್ಗೇನ್ ಮಾಡಿ ಇದನ್ನ ತಗೊಂಡಿದ್ದು. ಎಷ್ಟು ಇನ್ನೂರ ಎಪ್ಪತ್ತು ಹೇಳಿದ್ರಂತೆ, ನೂರ ಇಪ್ಪತ್ತು ಕೊಟ್ಬಿಟ್ಟು ಬಂದವ್ರೆ.
ಮತ್ತೆ ಅವ್ನು ಹೇಳ್ದಷ್ಟೇ ಕೊಡ್ತಾರೆ ಈ ಬತ್ಲಣ್ಣಿಗೆ.
ಚೆನ್ನಾಗಿಲ್ವಂತಪ್ಪ ಹಣ್ಣು, ಆದ್ರೆ ನೋಡಕ್ ಸೂಪರ್ ಆಗೈತಲ್ಲಮ್ಮ ನೋಡಕ್ಕೆ.
ಹಿಂಗೆ ಹಿಂಗ್ ಸೂಪರ್ ಆಗಿದೆ, ಹಿಂಗೂ ಇಲ್ಲ.
ವಾ, ಬನ್ನಿ ಗೈಸ್, ಈಗ ನಾವು ಇದನ್ನ ಟೇಸ್ಟ್ ಮಾಡಿ ನೋಡೋಣ.
ತಿಂದಿತ್ತಿಲ್ವಲ್ಲ ಅಂಕಂಡು ಎಲ್ಲ ತತ್ತಿತ್ತಿಲ್ಲ ಇದು.
ಹ್ಞೂ ಎಷ್ಟು ದಿನ ಆಗಿತ್ತು ನಾವು ತಿಂದು?
ತಿನ್ನೋದು
ನಮ್ಮ ಮರದ್ದು ಇಲ್ಲ, ಒಂದೂವರೆ ವರ್ಷ, ವರ್ಷನಲ್ಲ.
ವರ್ಷ ಆಯ್ತು. ಹ್ಞೂ ಅದರಲ್ಲೂ ಹಣ್ಣೇನು ಇಷ್ಟಪಡಲ್ಲ ನಾವು, ಕಾಯಿ ಉಳ್ಗಾಯಿ. ನೀನು ಇಲ್ಲ ಮಮ್ಮಿ, ಹಣ್ಣು ತಿಂತಾರೆ ಕೆಲವರು, ಹಣ್ಣು ಇಷ್ಟಪಡ್ತಾರೆ.
ಎಲ್ಲರೂ ಕಾಮನ್ ಆಗಿ ಅದೇ ಇಷ್ಟಪಡೋದು. ಅದೇ.
ಉಳ್ಗಾಯಿ ರುಚಿ ಕೆಲವ್ರಿಗೆ ಗೊತ್ತು, ಎಲ್ಲರಿಗೂ ಅಲ್ಲ.
ಹ್ಞೂ ಹ್ಞೂ ಗೈಸ್, ಇವಾಗ ನಮ್ಮಮ್ಮ ನಮ್ಮ ಅಪ್ಪಂಗಿಗೆ ಹೋಗಿ ಹಣ್ಣು ಕೊಟ್ಟವ್ರೆ. ನಾನು ಸುಮ್ಮನೆ ಈಗ ಕ್ಯಾಮ್ರಾ ಇಟ್ಕೊಂಡು ಹೋಗಿ ನಮ್ಮ ಅಪ್ಪಂಗೆ ಕೇಳ್ತೀನಿ, ಹೆಂಗೈತೆ ಪಪ್ಪ ಹಣ್ಣು ಅಂತ. ನಮ್ಮಪ್ಪ ಚೆನ್ನಾಗೈತೆ ಮಗನೇ, ಚೆನ್ನಾಗೈತೆ.
ಇನ್ನೂ ಕೊಟ್ಟಿಲ್ಲ ಪಪ್ಪಂಗೆ ಹಣ್ಣು.
ಕೊಟ್ಟಿಲ್ವಾ? ಕೊಡು ಕೊಡು. ಹ್ಞೂ
ಇದು ಬತ್ಲಣ್ಣು, ರುಚಿ ಇಲ್ಲ, ಏನು ಗೊತ್ತಾಗಲ್ಲ, ಒಂದು ಚೂರು ಸ್ವೀಟ್ ಇರುತ್ತೆ.
ನೋಡು ನೋಡು ಪಕ್ಕ. ಹ್ಞೂ ಚೆನ್ನಾಗೈತೆ ಮಗನೇ, ಪರವಾಗಿಲ್ಲ.
ಕಟ್ ಮಾಡಬೇಕು ಮನೇಲಿ ಏನೇ ತಂದರೂ ಏನೇ
ಏನೇ ತಂದರು
ನಾನೇ ಕಟ್ ಮಾಡಬೇಕು.
ಹ್ಞೂ ಮಾಡಿ ಮತ್ತೆ.
ಬೇರೆಯವ್ರ ಮನೇಲಿ ಗಂಡಸರು ಕಟ್ ಮಾಡ್ತಾರೆ, ಗಂಡು ಮಕ್ಕಳು ಕಟ್ ಮಾಡ್ತಾರೆ.
ನಮ್ಮನೆ ಗಂಡು ಮಕ್ಕಳು ಲಯನ್ ಥರ. ಕಾಡಲ್ಲಿ ಸಿಂಹ ನೋಡ್ತಾ ಇದ್ದಿ, ಗಂಡು ಸಿಂಹ ನೋಡಿದ್ಯಾ? ಗಂಡ್ ಗಂಡು ಸಿಂಹ ನೋಡಿದ್ಯಾ?
ಮುಟ್ಬೇಡ ನೀನು ಒದ್ದಕೈ.
ಯಾವತ್ತಾದ್ರು ಬೇಟೆ ಆಡಕ್ಕೆ ಹೋಗಿದ್ಯಲ್ಲ? ಅಪರೂಪಕ್ಕೆ ಬೇಟೆ ಆಡೋದು.
ಕಿತ್ಕೊಂಡು ತಿನ್ನೋದು.
ಗೈಸ್, ನಮ್ಮಪ್ಪ ನ್ಯೂಸ್ ನೋಡ್ಕೊಂಡು ಈಗ ಅಳ್ಸಣ್ಣ ನಮ್ಮಮ್ಮ ಕಟ್ ಮಾಡಿ ಕೊಟ್ಟವ್ರೆ. ಹೆಂಗೈತೆ ಪಪ್ಪ ಅಳ್ಸಣ್ಣ?
ಚೆನ್ನಾಗಿದೆ ಮಗನೇ.
ಹಾಂ
ಸ್ವಲ್ಪ ಹುಳಿ ಹುಳಿ ಚೆನ್ನಾಗಿದೆ. ಸಂತೆಗೆ ಹೋಗಿದ್ರಾ? ಅಂದರೆ ಒಣಗ್ದಂಗೈತೆ.
ಹ್ಮ್ ಚೆನ್ನಾಗೈತೆ.
ಚೆನ್ನಾಗಿದೆ, ಅದು ಅಪರೂಪಕ್ಕೆ ತಿಂತಾ ಇದೀವಲ್ಲ.
ಹ್ಮ್ ಹಾಂ, ಸಂತೆಗೆ ಹೋಗಿ ತರಕಾರಿ ತಂದು ಜೊತೆಗೆ ಅಳ್ಸಣ್ಣು ಮಾವಿನ ಹಣ್ಣು ತಂದು.
ಸಂತೆಗೆ ಹೋಗಿದ್ರಾ? ಮಾವಿನ ಹಣ್ಣುವಾ?
ಅಲ್ಲ, ಈ ಸ್ಟವ್ ಮೇಲೆ ಯಾಕಮ್ಮ ಈ ಥರ ರೊಟ್ಟಿ ಇಟ್ಟಿದ್ಯಲ್ಲ? ಹಾಂ,
ಹಿಂಗೆ ಗಟ್ಟಿ ಆಗಲಿ, ಕರ್ಮ್ ಕರ್ಮ್ ಅಂತ ತಿನ್ನಕ್ಕೆ.
ಅದಕ್ಕೆ ಇಲ್ಲಿ ಸ್ಟವ್ ಹತ್ರನೇ ಇಡ್ಬೇಕಾ?
ಹ್ಞೂ ಹಂಗೆ ನಮ್ಮ ಅವ್ವ ಅಜ್ಜಿ ಹಂಗೆ ಇಡ್ತಾ ಇದ್ದಿದ್ದು.
ಅತ್ಲಾಗ ಒಂದು ಒಲೆ ಮಾಡಿಸ್ಕೊಬಿಡು.
ಮನೆ ಕಟ್ ಕಟ್ಟಿರ್ತೀವಲ್ಲ, ಆಮೇಲೆ ಮಾಡಿಸ್ಕೊಳ್ಳೋಣ.
ಹಾಂ.